ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to NTA fashions Kannada. Friends, ಇವತ್ತಿನ ವಿಡಿಯೋದಲ್ಲಿ 13ರಿಂದ 14 ವಯಸ್ಸಿನ ಹೆಣ್ಮಕ್ಳ ಲಂಗ ಬ್ಲೌಸ್ ಕಟಿಂಗ್ ಅಂಡ್ ಸ್ಟಿಚಿಂಗ್ ಹೇಳ್ಕೊಡ್ತಾ ಇದ್ದೀನಿ. ಇದನ್ನ ನಾನು ಪಾರ್ಟ್ 1, ಪಾರ್ಟ್ 2 ಆಗಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಕರ್ಟ್ ಅನ್ನ ಕಟ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬ್ಲೌಸ್ ಕಟಿಂಗ್ ಅಂಡ್ ಸ್ಟಿಚಿಂಗ್ ಅನ್ನ ಅಪ್ಲೋಡ್ ಮಾಡ್ತೀನಿ. ಈ ಸ್ಕರ್ಟ್ ನಾವು ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಒಂದು 3 ಮೀಟರ್ ಕ್ಲಾತ್ ಅನ್ನೋದು ಬೇಕಾಗುತ್ತೆ ಫ್ರೆಂಡ್ಸ್. 13-14 ವಯಸ್ಸಿನ ಹೆಣ್ಮಕ್ಳಿಗೆ ಒಂದು 3 ಮೀಟರ್ ಕ್ಲಾತ್ ಅನ್ನೋದು ಕರೆಕ್ಟಾಗಿ ಸರಿ ಹೋಗುತ್ತೆ. ಸ್ವಲ್ಪ ದಪ್ಪ ಇರೋರಾದ್ರೆ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಳ್ಬೇಕು. ನಾನಿಲ್ಲಿ ಸ್ಯಾರಿನಲ್ಲಿ 3 ಮೀಟರ್ ಕ್ಲಾತ್ ಅನ್ನೋದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕ್ಲಾತ್ ಅನ್ನ ನಾನು ಈ ತರ ಫೋಲ್ಡ್ ಮಾಡಿ ಹಾಕೊಂಡಿದ್ದೀನಿ ಫ್ರೆಂಡ್ಸ್. ನಾನಿಲ್ಲಿ ಫ್ರಿಲ್ಸ್ ಅನ್ನ ಕೊಟ್ಟು ಬೆಲ್ಟ್ ಲಂಗನ ಸ್ಟಿಚ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೋಸ್ಕರ ಈ ತರ ಸ್ಟ್ರೈಟ್ ಆಗಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಈ ಸ್ಕರ್ಟ್ ನಾವು ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ 2 ಮೆಜರ್ಮೆಂಟ್ ಅಷ್ಟೇ ಬೇಕಾಗುತ್ತೆ ಫ್ರೆಂಡ್ಸ್. ನಮ್ಗೆ ಇನ್ಯಾವುದೇ ತರ ಮೆಜರ್ಮೆಂಟ್ಸ್ ಅನ್ನೋದು ಬೇಕಾಗಿರೋದಿಲ್ಲ. ಒಂದು ಸ್ಕರ್ಟ್ನ ಲೆಂತು, ಇನ್ನೊಂದು ಸೊಂಟದಳತೆ, ಇವೆರಡೇ ಬೇಕಾಗಿರೋದು. ಇವೆರಡೂ ಕರೆಕ್ಟಾಗಿ ನಮ್ಗೆ ಗೊತ್ತಿದೆ ಅಂದ್ರೆ ಆರಾಮಾಗಿ ನಾವು ಸ್ಕರ್ಟ್ ಅನ್ನ ಸ್ಟಿಚ್ ಮಾಡ್ಬೋದು. ಮೊದಲಿಗೆ ನಾವು ಸ್ಕರ್ಟ್ನ ಲೆಂತ್ ಅನ್ನ ಅಳತೆ ತಗೊಳ್ಬೇಕು. ನಾನ್ ತಗೊಳ್ತಾ ಇರೋ ಅಳತೆದು 36 ಇಂಚು ಲೆಂತ್ ಬೇಕು ಫ್ರೆಂಡ್ಸ್. 36 ಇಂಚು ನಮ್ಗೆ ರೆಡಿ ಲೆಂತ್ ಬೇಕು ಅಂದ್ರೆ ಇಲ್ಲಿ ನಾವು ಬೆಲ್ಟ್ ಅನ್ನ ಕೊಡ್ತೀವಿ. ಈ ಬೆಲ್ಟ್ 2 ಇಂಚು ಬರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ 2 ಇಂಚು ನಾವು ಮೈನಸ್ ಮಾಡ್ಕೊಳ್ಬೇಕು. 2 ಇಂಚು ಮೈನಸ್ ಮಾಡ್ಕೊಂಡ್ರೆ 34 ಇಂಚ್ ಆಗುತ್ತೆ. 34 ಇಂಚು ಈ ಲೆಂತ್ ಇರೋ ತರ ನಾವು ನೋಡ್ಕೊಳ್ಬೇಕು. ನಾನಿಲ್ಲಿ ಈ ಕಡೆ ಎಡ್ಜಲ್ಲಿ ಮೇಲೆ ಇನ್ನೊಂದು ಬಾರ್ಡರ್ ಬಂದಿರುತ್ತಲ್ಲ ಫ್ರೆಂಡ್ಸ್, ಅದನ್ನ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಬಾರ್ಡರ್ ಲೆಂತ್ ಬರ್ಲಿ ಅಂತೇಳಿ ಈ ಕಡೆ ಇರೋ ಬಾರ್ಡರ್ ಅನ್ನ ಈ ಕಡೆ ಅಟ್ಯಾಚ್ ಮಾಡ್ಕೊಳ್ತೀನಿ. ನೋಡಿ, ಆಲ್ರೆಡಿ ಈ ಬಾರ್ಡರ್ ಅನ್ನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ಟಿಚ್ ಮಾಡ್ಕೊಳ್ಳೋವಾಗ ಅಟ್ಯಾಚ್ ಮಾಡಿ ಸಹ ತೋರಿಸ್ತೀನಿ. ಇದು ಹಾಕೊಳ್ಳೋದ್ರಿಂದ ಸ್ವಲ್ಪ ನಮಗೆ ಬಾರ್ಡರ್ ಅನ್ನೋದು ಲೆಂತ್ ಬರುತ್ತೆ, ಅದಕ್ಕೋಸ್ಕರ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಈ ಬಾರ್ಡರ್ ಲೆಂತ್ ಸೇರಿಸಿ ನಾವು ಇಲ್ಲಿ ಲೆಂತ್ ಅನ್ನ ತಗೊಳ್ಬೇಕಾಗುತ್ತೆ.
ಈಗ ಈ ಬಾರ್ಡರ್ ಲೆಂತ್ ಎಷ್ಟಿದೆ ಅಂತ ನೋಡ್ಕೊಳ್ತೀನಿ.
ಈ ಬಾರ್ಡರ್ ಅನ್ನ ನಾವು ಕಟ್ ಮಾಡ್ಕೊಳ್ಬೇಕಾದ್ರೆ ಒಂದು ಹಾಫ್ ಇಂಚು ಸ್ಯಾರಿ ಕ್ಲಾತ್ ಅನ್ನ ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಿರ್ಬೇಕು. ಈ ಮಾರ್ಜಿನ್ ಬಿಟ್ಟು ಈ ಲೆಂತ್ ಎಷ್ಟಿದೆ ಅಂತ ನೋಡ್ಕೊಳ್ಬೇಕು. ನೋಡಿ, ಇಲ್ಲಿ 3.5 ಇಂಚಿದೆ. ಈ 3.5 ಇಂಚನ್ನು ಸೇರಿಸಿ ನಾವು 34 ಇಂಚು ತಗೊಳ್ಬೇಕು. ಹಾಗೇನೆ ಈ ಕಡೆ ಎಡ್ಜಲ್ಲಿ ನಾವು ಬಾರ್ಡರ್ ಅನ್ನ ಅಟ್ಯಾಚ್ ಮಾಡ್ಕೊಳ್ಳೋದ್ರಿಂದ ಈ ಹಾಫ್ ಇಂಚನ್ನ ಬಿಟ್ಟು ತಗೊಳ್ಬೇಕು. ಈ ಹಾಫ್ ಇಂಚ್ ಬಿಟ್ಟು ಹಾಗೇನೆ 3.5 ಇಂಚ್ ಬಿಟ್ಟು ಇಲ್ಲಿಂದ ನಾವು 34 ಇಂಚು ಎಲ್ಲಿಗೆ ಬರುತ್ತೆ ನೋಡ್ಕೊಂಡು ಅಲ್ಲಿಗೆ ಮಾರ್ಕ್ ಮಾಡ್ಕೊಳ್ಬೇಕು. 34 ಇಂಚು ಇಲ್ಲಿಗೆ ಬರುತ್ತೆ. ಇಲ್ಲಿಗೆ ಸ್ಟ್ರೈಟ್ ಆಗಿ ಒಂದು ಲೈನ್ ಹಾಕೊಳ್ಬೇಕು.
34 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದೀವಲ್ಲ, ಇಲ್ಲಿಂದ ಹಾಫ್ ಇಂಚ್ ಮೇಲಕ್ಕೆ ತಗೊಳ್ಬೇಕು ಫ್ರೆಂಡ್ಸ್. ಇಲ್ಲಿ ನಮಗೆ ಮಾರ್ಜಿನ್ಗೋಸ್ಕರ ಬೇಕಾಗುತ್ತೆ, ಅದಕ್ಕೋಸ್ಕರ ಹಾಫ್ ಇಂಚು ಎಕ್ಸ್ಟ್ರಾನ ತಗೊಳ್ಬೇಕು. ಈ ಕೆಳಗಡೆ ನಮಗೆ ಮಾರ್ಜಿನ್ ಅನ್ನೋದು ಅವಶ್ಯಕತೆ ಇರೋದಿಲ್ಲ ಫ್ರೆಂಡ್ಸ್, ಬಾರ್ಡರ್ ಬಂದಿರೋದ್ರಿಂದ ಇಲ್ಲಿ ಮಾತ್ರ ನಾವು ಎಕ್ಸ್ಟ್ರಾ ಹಾಫ್ ಇಂಚ್ ತಗೊಳ್ಬೇಕು. ನೋಡಿ, ಸ್ಕರ್ಟ್ ಮಾರ್ಕಿಂಗ್ ಮಾಡ್ಕೊಂಡಾಯ್ತು. ಈಗ ಇದನ್ನ ನಾವೆಲ್ಲಿಗೆ ಮಾರ್ಕ್ ಮಾಡ್ಕೊಂಡಿದ್ದೀವೋ ಅಲ್ಲಿಗೆ ಕಟ್ ಮಾಡ್ಕೊಳ್ಬೇಕು. ಈ ತರ ಕಟ್ ಮಾಡಿಕೊಂಡು ಇದನ್ನ ನಾವು ಈ ತರ ಓಪನ್ ಮಾಡ್ಕೊಳ್ಬೇಕು. ಓಪನ್ ಮಾಡಿಕೊಂಡು 4 ಲೇಯರ್ ಅಲ್ಲಿ ಇಟ್ಕೊಂಡು ಈ ಮಿಡಿಲ್ಗೆ ಒಂದು ನ್ಯಾಚ್ ಹಾಕೊಳ್ಬೇಕು. ನಮ್ಗೆ ಫ್ರಿಲ್ಸ್ ಇಟ್ಕೊಳ್ಳೋದಕ್ಕೆ ಈಸಿ ಆಗಿರ್ಲಿ ಅಂತ ಈ ತರ ನಾವು ನ್ಯಾಚ್ ಹಾಕೊಳ್ಬೇಕು. ಈ ಕಡೆನೂ ಸಹ ಒಂದು ನ್ಯಾಚ್ ಹಾಕೊಳ್ಳಿ. ಮೈನ್ ಫ್ಯಾಬ್ರಿಕ್ ಕಟ್ ಮಾಡ್ಕೊಂಡಾಯ್ತಲ್ಲ, ಈಗ ಲೈನಿಂಗ್ ಕಟ್ ಮಾಡ್ಕೊಳ್ಬೇಕು. ನೋಡಿ, ಇದಕ್ಕೆ ಲೈನಿಂಗ್ ನಾನು 2 ಮೀಟರ್ ಕ್ಲಾತ್ ತಗೊಂಡಿದ್ದೀನಿ. 2 ಮೀಟರ್ ಕ್ಲಾತ್ ಆದ್ರೆ ನಮ್ಗೆ ಕರೆಕ್ಟಾಗಿ ಸರಿ ಹೋಗುತ್ತೆ ಫ್ರೆಂಡ್ಸ್. ಎಷ್ಟು ಫ್ರಿಲ್ಸ್ ಬರುತ್ತೋ ಅಷ್ಟು ಮಾತ್ರ ನಾವು ಇಟ್ಕೊಳ್ಬೇಕು. ಇಲ್ಲಾಂದ್ರೆ ನೀವು ಮೈನ್ ಫ್ಯಾಬ್ರಿಕ್ ಎಷ್ಟು ತಗೊಂಡಿರ್ತೀರೋ ಅಷ್ಟು ಲೈನಿಂಗು ಸಹ ನೀವು ತಗೊಳ್ಬೋದು. ಈ ಕ್ಲಾತ್ನು ಸಹ ನಾನು ಈ ತರ 4 ಲೇಯರ್ ಅಲ್ಲಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಈ ತರ ಫೋಲ್ಡ್ ಮಾಡಿಕೊಂಡು ಮೈನ್ ಫ್ಯಾಬ್ರಿಕ್ಗಿಂತ ನಾವು ಲೈನಿಂಗ್ ಅನ್ನೋದು 2 ಇಂಚು ಕಡಿಮೆ ತಗೊಳ್ಬೇಕು. ಮೈನ್ ಫ್ಯಾಬ್ರಿಕ್ ನಾವು 34.5 ಇಂಚು ತಗೊಂಡಿದೀವಿ, ಮಾರ್ಜಿನು ಸೇರಿಸ್ಕೊಂಡು ಅದರಲ್ಲಿ ನಾವು 2 ಇಂಚು ಕಡಿಮೆ ಮಾಡಿಕೊಂಡು ತಗೊಳ್ಬೇಕು. 2 ಇಂಚು ಕಡಿಮೆ ಮಾಡಿಕೊಂಡ್ರೆ ನಮಗೆ 32.5 ಇಂಚು ಬರುತ್ತೆ. ಈ ಲೆಂತು ಕರೆಕ್ಟಾಗಿ 32.5 ಇಂಚು ಇದೆಯಾ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಕರೆಕ್ಟಾಗಿ ನಮಗೆ 32.5 ಇಂಚು ಬೇಕಿತ್ತು, 32.5 ಇಂಚು ಕರೆಕ್ಟಾಗಿದೆ ಫ್ರೆಂಡ್ಸ್. ಇದನ್ನ ನಾವು ಯಾವುದೇ ತರ ಕಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಲೈನಿಂಗ್ ಅನ್ನ ನೀವು 2 ಮೀಟರ್ ಆದ್ರೂ ತಗೊಳ್ಳಿ, ಇಲ್ಲ 3 ಮೀಟರ್ ಆದ್ರೂ ತಗೊಳ್ಳಿ. ಆದ್ರೆ ಮೈನ್ ಫ್ಯಾಬ್ರಿಕ್ಗಿಂತ ಲೆಂತ್ ಅನ್ನೋದು 2 ಇಂಚು ಕಡಿಮೆ ಇರೋ ತರ ಲೈನಿಂಗು ಸಹ ನಾವು ಕಟ್ ಮಾಡ್ಕೊಂಡಾಯ್ತಲ್ಲ. ಈಗ ನಾವು ಈ ಉಳಿದಿರೋ ಕ್ಲಾತ್ ಅಲ್ಲಿ ಬೆಲ್ಟ್ ಪಟ್ಟಿಯನ್ನ ಕಟ್ ಮಾಡ್ಕೊಳ್ಬೇಕು. ಬೆಲ್ಟ್ ಪಟ್ಟಿ ನಾವು ಎಷ್ಟು ಕಟ್ ಮಾಡ್ಕೊಳ್ಬೇಕು ಅಂದ್ರೆ ಸೊಂಟ ತಳತೆ ಬೇಸ್ ಮೇಲೆ ನಾವು ಕಟ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಈ ತರ ಫ್ಯಾಬ್ರಿಕ್ ಅನ್ನ ಡಬಲ್ ಲೇಯರ್ ಅಲ್ಲಿ ಹಾಕೊಂಡಿದ್ದೀನಿ. ಈ ತರ ಡಬಲ್ ಲೇಯರ್ ಅಲ್ಲಿ ಹಾಕೊಂಡು ಮೊದಲಿಗೆ ನಾವು ಸೊಂಟದ ಅಳತೆನ ಮಾರ್ಕ್ ಮಾಡ್ಕೊಳ್ಬೇಕು. ನಾನು ತಗೊಳ್ತಾ ಇರೋ ಸೊಂಟದ ಅಳತೆ ಬಂದು 23 ಇಂಚು ಫ್ರೆಂಡ್ಸ್. 23 ಇಂಚು ಸೊಂಟದ ಅಳತೆ ಇದೆ ಅಂದ್ರೆ ಇದಕ್ಕೆ ಲೂಸಿಂಗ್ಗೋಸ್ಕರ ನಾವು ಒಂದು 4ರಿಂದ 5 ಇಂಚು ಆ್ಯಡ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಒಂದು 5 ಇಂಚು ಆ್ಯಡ್ ಮಾಡ್ಕೊಳ್ತೀನಿ. 5 ಇಂಚು ಆ್ಯಡ್ ಮಾಡ್ಕೊಂಡ್ರೆ 28 ಇಂಚ್ ಆಗುತ್ತೆ. ಈ 28 ಇಂಚಿಗೆ ನಾವು 1 ಇಂಚು ಮಾರ್ಜಿನ್ಗೋಸ್ಕರ ತಗೊಳ್ಬೇಕು. ಟೋಟಲ್ ಆಗಿ 29 ಇಂಚು ತಗೊಳ್ಬೇಕು ಸೊಂಟದ ಅಳತೆನ. ಯಾವುದೇ ಅಳತೆಗಾದ್ರೂ ಸಹ ನೀವು ಸೊಂಟದ ಯಾವುದೇ ಸೈಜ್ಗಾದ್ರೂ ಸಹ ನೀವು ಸೊಂಟದ ಅಳತೆ ಎಷ್ಟು ಬಂದಿರುತ್ತೆ ಅದಕ್ಕೆ ಲೂಸಿಂಗ್ಗೋಸ್ಕರ ಒಂದು 4ರಿಂದ 5 ಇಂಚು ಎಕ್ಸ್ಟ್ರಾನ ತಗೊಳ್ಬೇಕಾಗುತ್ತೆ.
ಇಲ್ಲಿ ನಾನು ಫ್ಯಾಬ್ರಿಕ್ ಡಬಲ್ ಫೋಲ್ಡ್ ಮಾಡ್ಕೊಂಡಿರೋದ್ರಿಂದ 29 ಇಂಚಲ್ಲಿ ಅರ್ಧನ ನಾವು ತಗೊಳ್ಬೇಕು. 29 ಇಂಚಲ್ಲಿ ಅರ್ಧ 14.5 ಇಂಚ್ ಬರುತ್ತೆ. 14.5 ಇಂಚಿಗೆ ಈ ಥರ ಮಾರ್ಕ್ ಮಾಡ್ಕೊಳ್ಬೇಕು. ಈ ಥರ ಮಾರ್ಕ್ ಮಾಡಿಕೊಂಡು ಇಲ್ಲಿ ಒಂದು ಲೈನ್ ಹಾಕ್ಕೊಳ್ಳಿ. ಲೈನ್ ಹಾಕ್ಕೊಂಡು ಈ ಬೆಲ್ಟ್ ಪಟ್ಟಿ ಅಗಲ ನಾವು 5 ಇಂಚ್ ತಗೊಳ್ಬೇಕು. 2 ಇಂಚು ನಮಗೆ ರೆಡಿ ಬೇಕು ಅಂದರೆ 5 ಇಂಚ್ ಅಗಲನ ನಾವು ತಗೊಳ್ಬೇಕಾಗುತ್ತೆ. ಮಾರ್ಜಿನು ಸೇರಿಸ್ಕೊಂಡು 5 ಇಂಚ್ ತಗೊಂಡಿದ್ದೀವಿ ಅಂದರೆ ಸ್ಟಿಚ್ ಮಾಡಿ ಆದಮೇಲೆ ನಮಗೆ ಬೆಲ್ಟ್ ಪಟ್ಟಿ ಅನ್ನೋದು 2 ಇಂಚ್ ಕರೆಕ್ಟಾಗಿ ಸಿಗುತ್ತೆ. ಈ ಕಡೆನೂ ಸಹ 5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ಥರ ಒಂದು ಲೈನನ್ನು ಹಾಕ್ಕೊಂಡು ಕಟ್ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ಬೆಲ್ಟ್ ಪಟ್ಟಿನೂ ಸಹ ಕಟ್ ಮಾಡ್ಕೊಂಡಾಯ್ತು. ಫ್ಯಾಬ್ರಿಕ್ ಕಟ್ ಮಾಡ್ಕೊಂಡಾಯ್ತು, ಲೈನಿಂಗ್ ಕಟ್ ಮಾಡ್ಕೊಂಡಾಯ್ತು, ಬೆಲ್ಟ್ ಪಟ್ಟಿ ಕಟ್ ಮಾಡ್ಕೊಂಡಾಯ್ತು. ಈಗ ಸ್ಟಿಚ್ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ.
ನೋಡಿ, ಇಲ್ಲಿ ಸ್ಟಿಚ್ ಮಾಡ್ಕೊಳ್ಳೋವಾಗ ಮೊದಲಿಗೆ ನಾವು ಬೆಲ್ಟ್ ಪಟ್ಟಿನ ಸ್ಟಿಚ್ ಮಾಡ್ಕೊಳ್ಳೋಣ. ಈ ಬೆಲ್ಟ್ ಪಟ್ಟಿಗೆ ಲೈನಿಂಗು ನಾನು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಸ್ಟಿಪ್ ಆಗಿರಲಿ ಅಂತ ಲೈನಿಂಗು ಸಹ ಹಾಕ್ತಾ ಇದ್ದೀನಿ. ಲೈನಿಂಗ್ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ನಮಗೆ ಸ್ಟಿಪ್ ಆಗಿರುತ್ತೆ, ಅದಕ್ಕೋಸ್ಕರ ನಾನು ಲೈನಿಂಗು ಸಹ ಹಾಕ್ತಾ ಇದ್ದೀನಿ. ಈ ಲೈನಿಂಗು ಮೇನ್ ಫ್ಯಾಬ್ರಿಕನ್ನು ತಗೊಂಡು ಮೇನ್ ಫ್ಯಾಬ್ರಿಕ್ಕು ಸೀದಾ ಸೈಡ್ ಇಟ್ಕೊಳ್ಳಿ. ಸೀದಾ ಸೈಡ್ ಇಟ್ಕೊಂಡು ಲೈನಿಂಗನ್ನು ಇದ್ರ ಮೇಲೆ ಇಟ್ಕೊಂಡು ಮೇನ್ ಫ್ಯಾಬ್ರಿಕ್ ಮೇಲೆ ಲೈನಿಂಗನ್ನು ಈ ಥರ ಇಟ್ಕೊಂಡು ಒಂದು ಕಡೆ ಎಡ್ಜ್ಗೆ ನಾವು ಒಂದು ಹಾಫ್ ಇಂಚು ಮಾರ್ಜಿನ್ ಇಟ್ಕೊಂಡು ಸ್ಟಿಚ್ ಮಾಡಿಕೊಂಡು ಈ ಲೈನಿಂಗನ್ನು ಓಪನ್ ಮಾಡಿಕೊಂಡು ಈ ಕೂಳೆ ಒಳಗಡೆ ಹೋಗೋ ಥರ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು. ಈ ಥರ ಸ್ಟಿಚ್ ಮಾಡಿಕೊಂಡು ಲೈನಿಂಗನ್ನು ಈ ಥರ ಓಪನ್ ಮಾಡಿಕೊಂಡು ಈ ಕಡೆ ಎಡ್ಜ್ಗೆ ಒಂದು ಕಿನಾರಿ ಸ್ಟಿಚ್ ಹಾಕ್ಕೊಳ್ಬೇಕು. ಲೈನಿಂಗ್ ಮೇಲೆ ಸ್ಟಿಚ್ ಬೀಳೋ ಥರ ಸ್ಟಿಚ್ ಮಾಡ್ಕೊಳ್ಳಿ. ಈ ಥರ ಸ್ಟಿಚ್ ಮಾಡಿಕೊಂಡು ಈಗ ಇದನ್ನು ಈ ಥರ ಫೋಲ್ಡ್ ಮಾಡಿಕೊಂಡು ಇದ್ರ ಮೇಲೆ ಒಂದು ಟಾಪ್ ಸ್ಟಿಚ್ ಹಾಕ್ಕೊಳ್ಬೋದು, ಇಲ್ಲಾಂದರೆ ಲೈನಿಂಗು ಮೇನ್ ಫ್ಯಾಬ್ರಿಕ್ಕು ಇದೇ ಥರ ಇಟ್ಕೊಂಡು ನೀವು ಅಟ್ಯಾಚ್ ಮಾಡ್ಕೊಳ್ಬೋದು. ಟಾಪ್ ಸ್ಟಿಚ್ ಹಾಕ್ಕೊಂಡಿದ್ದೀವಿ ಅಂದರೆ ನೀಟಾಗಿ ನಮಗೆ ಕುತ್ಕೊಳ್ಳುತ್ತೆ, ಅದಕ್ಕೋಸ್ಕರ ಒಂದು ಟಾಪ್ ಸ್ಟಿಚ್ಚು ಸಹ.
ಯಾಕೆ ಇಷ್ಟು ಬೇಗ ಬಿಟ್ಬಿಟ್ಟಿರೋದಾ?
ನೋಡಿ, ಈ ಥರ ನಾವು ಸ್ಟಿಚ್ ಮಾಡ್ಕೊಳ್ಬೇಕು. ಒಂದು ಸೈಡ್ ಮಾತ್ರ ನಾವು ಈ ಥರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಕೊಂಡ್ರೆ ಸಾಕಾಗುತ್ತೆ, ಎರಡೂ ಸೈಡು ಅವಶ್ಯಕತೆ ಇರೋದಿಲ್ಲ. ಈ ಥರ ಸ್ಟಿಚ್ ಮಾಡಿಕೊಂಡು ಈಗ ಲೈನಿಂಗು ಮೈನ್ ಫ್ಯಾಬ್ರಿಕನ್ನು ಅಟ್ಯಾಚ್ ಮಾಡಿಕೊಂಡು ಸುತ್ತಲೂ ಒಂದು ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಲೈನಿಂಗು ಮೈನ್ ಫ್ಯಾಬ್ರಿಕ್ ಅಟ್ಯಾಚ್ ಮಾಡಿಕೊಂಡು ಮೈನ್ ಫ್ಯಾಬ್ರಿಕ್ಕಿಗಿಂತ ಲೈನಿಂಗ್ ಏನಾದರೂ ಎಕ್ಸ್ಟ್ರಾ ಇದೆ ಅಂದರೆ ಅದನ್ನು ಕಟ್ ಮಾಡಿ ತೆಗೆದುಬಿಡಿ. ಈಗ ಈ ಪಟ್ಟಿಯನ್ನು ನಾವು 4 ಫೋಲ್ಡ್ ಮಾಡ್ಕೊಳ್ಬೇಕು. ಈ ಥರ 4 ಫೋಲ್ಡ್ ಮಾಡ್ಕೊಳ್ಳಿ. ಈ ಥರ ಫೋಲ್ಡ್ ಮಾಡಿಕೊಂಡು ಈ ಕಡೆ ಫೋಲ್ಡಿಂಗ್ ಎಡ್ಜ್ಗೆ ಈ ಥರ ನ್ಯಾಚ್ ಹಾಕ್ಕೊಳ್ಳಿ. ಹಾಗೆಯೇ ಈ ಕಡೆ ಫೋಲ್ಡಿಂಗ್ ಎಡ್ಜ್ಗೆ ಈ ಥರ ಒಂದು ನ್ಯಾಚ್ ಹಾಕ್ಕೊಳ್ಳಿ. ಈಗ ಈ ಪಟ್ಟಿಯನ್ನು ಸೈಡ್ಗಿಟ್ಟು ಮೇನ್ ಫ್ಯಾಬ್ರಿಕ್ ತಗೊಳ್ಳೋಣ. ಈ ಮೇನ್ ಫ್ಯಾಬ್ರಿಕ್ಕಿಗೆ ನಾನು ಬಾರ್ಡರನ್ನು ಅಟ್ಯಾಚ್ ಮಾಡ್ಕೊಳ್ಬೇಕಲ್ಲ, ಮೊದಲಿಗೆ ಬಾರ್ಡರ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಈ ಬಾರ್ಡರ್ ಅಟ್ಯಾಚ್ ಮಾಡ್ಕೊಳ್ಳೋವಾಗ ಮೇನ್ ಫ್ಯಾಬ್ರಿಕ್ಕು ಸೀದಾ ಸೈಡ್ ಇಟ್ಕೊಳ್ಳಿ. ಈ ಥರ ಸೀದಾ ಸೈಡ್ ಇಟ್ಕೊಂಡು ಈ ಬಾರ್ಡರನ್ನು ತಗೊಂಡು ಈ ಸೀದಾ ಇದ್ರ ಮೇಲೆ ಬರೋ ಥರ ಇಟ್ಕೊಳ್ಬೇಕು. ಈ ಥರ ಇಟ್ಕೊಂಡು ಇಲ್ಲೇನು ನಾವು ಎಕ್ಸ್ಟ್ರಾ ಹಾಫ್ ಇಂಚು ಮಾರ್ಜಿನ್ಗೋಸ್ಕರ ಬಿಟ್ಟಿದ್ದೀವೋ ಅದನ್ನು ಈ ಥರ ಇಟ್ಕೊಂಡು ಆ ಮಾರ್ಜಿನ್ ಎಷ್ಟಕ್ಕಿದೆ ಅಷ್ಟಕ್ಕೆ ಈ ಥರ ಸ್ಟಿಚ್ ಮಾಡ್ಕೊಳ್ಬೇಕು. ನೋಡ್ಕೊಳ್ಳಿ, ಈ ಎಡ್ಜು ಈ ಎಡ್ಜು ಕರೆಕ್ಟಾಗಿ ಒಂದತ್ರ ಬರೋ ಥರ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಪೂರ್ತಿ ಎಷ್ಟು ಬಾರ್ಡರ್ ಇದೆ ಅಷ್ಟು ಅಟ್ಯಾಚ್ ಮಾಡಿಕೊಂಡು ಈಗ ಇದನ್ನು ಈ ಥರ ಓಪನ್ ಮಾಡ್ಕೊಳ್ಬೇಕು. ಈ ಥರ ಓಪನ್ ಮಾಡಿಕೊಂಡು ಇದ್ರ ಮೇಲೆ ಒಂದು ಟಾಪ್ ಸ್ಟಿಚ್ ಹಾಕ್ಕೊಳ್ಬೇಕು. ಕೊನೆಯವರೆಗೂ ಇದೇ ಥರ ನಾವು ಸ್ಟಿಚ್ ಹಾಕ್ಕೊಳ್ತಾ ಹೋಗಬೇಕು. ನೋಡಿ, ಈ ಥರ ಈ ಬಾರ್ಡರನ್ನು ನಾವು ಅಟ್ಯಾಚ್ ಮಾಡ್ಕೊಳ್ಬೇಕು. ಈಗ ಬೆಲ್ಟ್ ಪಟ್ಟಿಯನ್ನು ತಗೊಳ್ಳೋಣ. ಬೆಲ್ಟ್ ಪಟ್ಟಿಯನ್ನು ತಗೊಂಡು ಸೀದಾ ಸೈಡು ಮೇಲೆ ಬರೋ ಥರ ಇಟ್ಕೊಳ್ಬೇಕು. ಈಗ ಈ ಸ್ಕರ್ಟ್ ಫ್ಯಾಬ್ರಿಕನ್ನು ನಾವು ಉಲ್ಟಾ ಸೈಡು ಮೇಲೆ ಬರೋ ಥರ ಇಟ್ಕೊಳ್ಬೇಕು. ಅಂದರೆ ಈ ಸೀದಾ ಈ ಸೀದಾ ಎರಡೂ ಒಂದೇ ಕಡೆ ಬರೋ ಥರ ಇಟ್ಕೊಳ್ಬೇಕು. ಈ ಪಟ್ಟಿ ಮೇಲೆ ಇಟ್ಕೊಂಡು ಒಂದು ಹಾಫ್ ಇಂಚು ಮಾರ್ಜಿನ್ ಇಟ್ಕೊಂಡು ಇಲ್ಲಿ ನಾವು 1.5 ಇಂಚು 1-2 ಇಂಚಷ್ಟು ಗ್ಯಾಪನ್ನು ಬಿಟ್ಟು ಅಲ್ಲಿಂದ ಫ್ರಿಲ್ಸನ್ನು ಇಟ್ಕೊಳ್ಬೇಕು.
ಈ ಫ್ರಿಲ್ಸನ್ನು ನೀವು ಎಷ್ಟಕ್ಕೆ ಇಟ್ಕೊಳ್ಬೇಕು ಅನ್ನೋದು ನಿಮ್ಮ ಚಾಯ್ಸು ಫ್ರೆಂಡ್ಸ್. 1 ಇಂಚ್ ಅಗಲ ಇಟ್ಕೊಳ್ಬೋದು, ಇಲ್ಲ 2 ಇಂಚ್ ಅಗಲ ಇಟ್ಕೊಳ್ಬೋದು, ಇಲ್ಲ ಅಂದರೆ ನೀವು ಹಾಫ್ ಇಂಚು ಅಗಲನೂ ಇಟ್ಕೊಂಡು ನೀವು ಫ್ರಿಲ್ಸನ್ನು ಇಟ್ಕೊಳ್ಬೋದು. ನಾನಿಲ್ಲಿ 1.5 ಇಂಚ್ ಅಗಲ ಇರೋ ಅಷ್ಟು ಫ್ರಿಲ್ಸನ್ನು ಇಟ್ಕೊಳ್ತೀನಿ. ಈ ಥರ ನೀವು 1.5 ಇಂಚು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಅಲ್ಲಿಗೆ ಮಾರ್ಕ್ ಮಾಡಿಕೊಂಡು ಫ್ರಿಲ್ಸನ್ನು ಇಟ್ಕೊಳ್ಳಿ. ಈ ಥರ ಮೊದಲೇ ನೀವು ಮಾರ್ಕ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಅಂದಾಜಿನ ಮೇಲೇನೂ ಸಹ ನೀವು ಸ್ಟಿಚ್ ಮಾಡ್ಕೊಳ್ಬೋದು. ಈ ಥರ ಮಾರ್ಕ್ ಮಾಡಿಕೊಂಡ್ರೆ ಫ್ರಿಲ್ಸ್ ಇಟ್ಕೊಳ್ಳೋದಕ್ಕೆ ಈಸಿಯಾಗಿರುತ್ತೆ. ಅದಕ್ಕೋಸ್ಕರ ಈ ಥರ ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ.
ಆಗುತ್ತೆ ನಿಮಗೆ.
ಈಗ ಮೇಲೆ ಇರೋ ಫ್ಯಾಬ್ರಿಕನ್ನು ನಾವೇನು 1.5 ಇಂಚು ಅಗಲನ ಫ್ರಿಲ್ಸನ್ನು ಇಟ್ಕೊಳ್ಬೇಕಲ್ಲ, ಅಲ್ಲಿಗೆ ಈ ಥರ ಫೋಲ್ಡ್ ಮಾಡ್ಕೊಳ್ಬೇಕು. ಎಲ್ಲಿಗೆ ನಾವು ಮಾರ್ಕ್ ಮಾಡ್ಕೊಂಡಿರ್ತೀವೋ ಅಲ್ಲಿಗೆ ಕರೆಕ್ಟಾಗಿ ಎಡ್ಜ್ ಬರೋ ಥರ ಈ ಥರ ಇಟ್ಕೊಂಡು ಹಾಫ್ ಇಂಚ್ ಮಾರ್ಜಿನ್ಗೆ ಸ್ಟಿಚ್ ಮಾಡ್ಕೊಳ್ತಾ ಬರಬೇಕು. ಈ ಫ್ಯಾಬ್ರಿಕ್ಕು ನಿಮಗೆ ಎಷ್ಟಕ್ಕೆ ಅಡ್ಜಸ್ಟ್ ಆಗುತ್ತೋ ಅಷ್ಟು ಫ್ರಿಲ್ಸ್ ಇಟ್ಕೊಳ್ಳಿ. ಈ ಫ್ಯಾಬ್ರಿಕಲ್ಲಿ ನಾನು ನ್ಯಾಚನ್ನು ಹಾಕ್ಕೊಂಡಿದ್ದೀನಲ್ಲ, ಈ ನ್ಯಾಚು ಈ ಬೆಲ್ಟ್ ಪಟ್ಟಿಯಲ್ಲಿ ನಾವು ನ್ಯಾಚ್ ಹಾಕ್ಕೊಂಡಿರ್ತೀವಲ್ಲ, ಇಲ್ಲಿಗಿದೆ ಈ ನ್ಯಾಚು. ಇಲ್ಲಿಗೆ ಕರೆಕ್ಟಾಗಿ ಕೂರಿಸ್ಕೊಂಡು ಸ್ಟಿಚ್ ಮಾಡ್ಕೊಂಡಿದ್ದೀವಿ ಅಂದರೆ ಈ ಫ್ಯಾಬ್ರಿಕ್ಕು ನಮಗೆ ಕರೆಕ್ಟಾಗಿ ಸರಿ ಹೋಗುತ್ತೆ. ನೋಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಈಗ ಇನ್ನೊಂದು ಫ್ರಿಲ್ಲನ್ನು ನಾವು ಎಲ್ಲಿಗೆ ಮಾರ್ಕ್ ಮಾಡ್ಕೊಂಡಿರ್ತೀರೋ ಅಲ್ಲಿಗೆ ಈ ಥರ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು. ಫ್ಯಾಬ್ರಿಕ್ ಎಕ್ಸ್ಟ್ರಾ ಇದೆ ಅಂದರೆ ನೀವು ಒಳಗಡೆಗೆ ಸ್ವಲ್ಪ ಫ್ಯಾಬ್ರಿಕನ್ನು ತಳ್ಳಿ ನೀವು ಸ್ಟಿಚ್ ಮಾಡ್ಕೊಳ್ಬೋದು. ಒಂದು 2ರಿಂದ 3 ಸಲ ನೀವು ಈ ಥರ ಟ್ರೈ ಮಾಡಿದ್ದೀರಿ ಅಂದರೆ ಈಸಿಯಾಗಿ ನಿಮಗೆ ಗೊತ್ತಾಗುತ್ತೆ ಎಷ್ಟು ಫ್ರಿಲ್ಸ್ ಇಟ್ಕೊಳ್ಬೇಕು, ಎಷ್ಟು ನಾವು ಫೋಲ್ಡ್ ಮಾಡ್ಕೊಳ್ಬೇಕು.
ನೋಡಿ, ಈ ಫ್ಯಾಬ್ರಿಕಲ್ಲಿ ನ್ಯಾಚ್ ಇಲ್ಲಿಗಿದೆ, ಬೆಲ್ಟ್ ಪಟ್ಟಿನಲ್ಲಿ ನ್ಯಾಚ್ ಇಲ್ಲಿಗಿದೆ. ಈ ನ್ಯಾಚು ಈ ನ್ಯಾಚು ಕರೆಕ್ಟಾಗಿ ಕೂರಿಸ್ಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು.
ನೋಡಿ, ಎರಡು ನ್ಯಾಚು ಕರೆಕ್ಟಾಗಿ ಒಂದತ್ರ ಬರ್ತಾ ಇದೆ. ಈ ಥರ ಅಡ್ಜಸ್ಟ್ ಮಾಡ್ಕೊಂಡಿದ್ದೀರಿ ಅಂದರೆ ಕರೆಕ್ಟಾಗಿ ಈ ಫ್ಯಾಬ್ರಿಕ್ ನಿಮಗೆ ಸರಿ. ಮತ್ತು ಇಲ್ಲಿಂದ 1.5 ಇಂಚು 1.5 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಈ ಫೋಲ್ಡ್ ಮಾಡ್ಕೊಳ್ಳೋವಾಗ ಹೆಲ್ಪ್ಗೆ ಈ ಥರ ಟ್ರಿಮ್ಮರ್ ಆಗಲಿ, ಇಲ್ಲ ಯಾವುದಾದ್ರೂ ಸ್ಕ್ರೂ ಡ್ರೈವರ್ ಆಗಲಿ, ಈ ಥರ ಟ್ರಿಮ್ಮರ್ ಆಗಲಿ ಇಲ್ಲ ಸ್ಕ್ರೂ ಡ್ರೈವರ್ ಆಗಲಿ ಹೆಲ್ಪ್ ತಗೊಂಡು ಎಲ್ಲ ಫ್ರಿಲ್ಸು ಒಂದೇ ವಿಡ್ತಲ್ಲಿ ಇರಬೇಕು ಫ್ರೆಂಡ್ಸ್, ಆ ಥರ ಇಟ್ಕೊಳ್ಬೇಕು. ಒಂದು ದೊಡ್ಡದು ಒಂದು ಚಿಕ್ಕದು ಆ ಥರ ಇಟ್ಕೊಂಡಿದ್ದೀವಿ ಅಂದರೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಇದನ್ನು ನೋಡಿಕೊಂಡು ಇಟ್ಕೊಳ್ಳಿ. ನೋಡಿ, ಈ ಕಡೆ ಈ ಫ್ಯಾಬ್ರಿಕಲ್ಲಿ ನ್ಯಾಚು ಕರೆಕ್ಟಾಗಿ ಮತ್ತೆ ಇಲ್ಲಿಗೆ ಕೂತ್ಕೊಳ್ಬೇಕು.
ಮತ್ತೆ ನಾವು 1.5 ಇಂಚು 1.5 ಇಂಚಿಗೆ ಈ ಥರ ಮಾರ್ಕ್ ಮಾಡಿಕೊಂಡು ಎಲ್ಲ ಫ್ರಿಲ್ಸನ್ನು ಸ್ಟಿಚ್ ಮಾಡ್ಕೊಳ್ಬೇಕು. ಈ ಮೆಥಡ್ ಅನ್ನೋದು ತುಂಬಾ ಈಸಿಯಾಗಿದೆ.
ಬಿಗಿನರ್ಸು ಸಹ ತುಂಬಾ ಈಸಿಯಾಗಿ ಸ್ಟಿಚ್ ಮಾಡ್ಕೊಳ್ಬೋದು.
ಈ ಥರ ನೀವು ಫ್ರಿಲ್ಸನ್ನು ಒಂದೇ ಸೈಡ್ಗೆ ಇಟ್ಟು ಸ್ಟಿಚ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಬಾಕ್ಸ್ ಟೈಪ್ ಇಟ್ಕೊಂಡು ಸಹ ಸ್ಟಿಚ್ ಮಾಡ್ಕೊಳ್ಬೋದು. ಬಾಕ್ಸ್ ಟೈಪ್ ನಾವು ಫ್ರಿಲ್ಸನ್ನು ಇಟ್ಕೊಳ್ಳೋದು ಹೇಗೆ ಅಂತ ನೆಕ್ಸ್ಟ್ ಯಾವಾಗಲಾದರೂ ನಾನು ಪ್ರೀವಿಯಸ್ ವಿಡಿಯೋಗಳಲ್ಲಿ ತೋರಿಸ್ತೀನಿ. ನೋಡಿ, ಈ ಥರ ಕೊನೆಯವರೆಗೂ ನಾವು ಫ್ರಿಲ್ಸನ್ನು ಇಟ್ಕೊಂಡಾದಮೇಲೆ ಈಗ ಲೈನಿಂಗನ್ನು ನಾವು ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ಈ ಕಡೆ ಎಡ್ಜಿಂದ ನಾವು ಲೈನಿಂಗನ್ನು ಸ್ಟಿಚ್ ಮಾಡ್ಕೊಳ್ಳೋಣ. ನೋಡಿ, ಲೈನಿಂಗನ್ನು ತಗೊಂಡು ಇದನ್ನು ಸಹ ಈ ಥರ 4 ಫೋಲ್ಡ್ ಮಾಡ್ಕೊಳ್ಳಿ. 4 ಫೋಲ್ಡ್ ಮಾಡಿಕೊಂಡು ಈ ಕಡೆ ಮೂಲೆಗೊಂದು ನ್ಯಾಚು, ಈ ಕಡೆ ಮೂಲೆಗೊಂದು ನ್ಯಾಚ್ ಹಾಕ್ಕೊಳ್ಳಿ. ಈ ಥರ ನ್ಯಾಚ್ ಹಾಕ್ಕೊಂಡು ಈಗ ಇಲ್ಲಿಂದ ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಳ್ತಾ ಬರಬೇಕು. ಈ ಥರ ಅಟ್ಯಾಚ್ ಮಾಡ್ಕೊಳ್ಳೋವಾಗ ಈ ನ್ಯಾಚ್ ಹಾಕ್ಕೊಂಡಿದ್ದೀವಲ್ಲ, ಈ ಲೈನಿಂಗಲ್ಲಿ ಈ ಬೆಲ್ಟ್ ಪಟ್ಟಿ ನ್ಯಾಚು ಕರೆಕ್ಟಾಗಿ ಕೂರಿಸ್ಕೊಂಡು ಎಷ್ಟು ಫ್ಯಾಬ್ರಿಕ್ ಉಳಿದಿರುತ್ತೋ ಅಷ್ಟು ಅಲ್ಲಿಂದ ಇಲ್ಲಿಂದ ಇಷ್ಟರಲ್ಲೇ ಫ್ರಿಲ್ಸ್ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಲೈನಿಂಗಲ್ಲಿ ಇಷ್ಟೇ ಆಗಲ ನಾವು ಫ್ರಿಲ್ಸ್ ಇಟ್ಕೊಳ್ಬೇಕು ಅಂತ ಏನಿಲ್ಲ ಫ್ರೆಂಡ್ಸ್, ಸಣ್ಣದಾಗಿ ಇಲ್ಲ ದೊಡ್ಡದಾಗಾದರೂ ಇಟ್ಕೊಳ್ಬೋದು. ಈ ಫ್ಯಾಬ್ರಿಕ್ ನಿಮ್ಗೆ ಎಷ್ಟು ಉಳಿದಿರುತ್ತೋ ಅಷ್ಟು ಈ ನ್ಯಾಚಿಂದ ಇಷ್ಟಕ್ಕೆ ನಾವು ಇಟ್ಕೊಳ್ಬೇಕು. ಈ ಲೈನಿಂಗನ್ನು ನೀವು ಮೇನ್ ಫ್ಯಾಬ್ರಿಕ್ ಎಷ್ಟು ತಗೊಂಡಿರ್ತೀರೋ ಅಷ್ಟು ತಗೊಂಡಿದ್ದೀರಿ ಅಂದರೆ ಮೊದಲಿಗೆ ಲೈನಿಂಗು ಮೇನ್ ಫ್ಯಾಬ್ರಿಕ್ ಎರಡೂ ಅಟ್ಯಾಚ್ ಮಾಡ್ಕೊಂಡಾದಮೇಲೆ ನೀವು ಫ್ರಿಲ್ಸ್ ಇಟ್ಕೊಳ್ಳಿ.
ನಾನಿಲ್ಲಿ ಲೈನಿಂಗ್ ಕಡಿಮೆ ತಗೊಂಡಿರೋದ್ರಿಂದ ಮೇನ್ ಫ್ಯಾಬ್ರಿಕ್ ಒಂದು ಸಲ ಫ್ರಿಲ್ಸ್ ಇಟ್ಕೊಂಡು ಸ್ಟಿಚ್ ಮಾಡಿಕೊಂಡು ಆಮೇಲೆ ಲೈನಿಂಗ್ ಸ್ಟಿಚ್ ಮಾಡ್ಕೊಳ್ತಿದ್ದೀನಿ.
ಇನ್ನೊಂದು ನ್ಯಾಚ್ ನೋಡ್ಕೊಳ್ಳಿ, ಈ ಲೈನಿಂಗಲ್ಲಿ ಎಲ್ಲಿರುತ್ತೋ ಹಾಗೆಯೇ ಈ ಬೆಲ್ಟ್ ಪಟ್ಟಿನಲ್ಲಿ ಎಲ್ಲಿರುತ್ತೋ ಅಲ್ಲಿಗೆ ಕೂರಿಸ್ಕೊಂಡು ಸ್ಟಿಚ್ ಮಾಡ್ಕೊಂಡಿದ್ದೀನಿ ಅಂದರೆ ಕರೆಕ್ಟಾಗಿ ಸರಿ ಹೋಗುತ್ತೆ.
ನೋಡಿ, ಇಲ್ಲಿ ನಾವು ಲೈನಿಂಗು ಸಹ ಸ್ಟಿಚ್ ಮಾಡ್ಕೊಂಡಾಯಿತು. ಈಗ ಈ ಬೆಲ್ಟ್ ಪಟ್ಟಿಯನ್ನು ಈ ಥರ ತಗೊಂಡು
ಈ ಕಡೆ ಎಡ್ಜಸ್ ಅನ್ನೋದು ನಾವು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಬೇಕು.
ಈ ಥರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳೋವಾಗ ಈ ಕೆಳಗಡೆ ಪಾರ್ಟ್ ಏನಿದೆ ಇವೆರಡೂ ಲೈನಿಂಗು ಮೈನ್ ಫ್ಯಾಬ್ರಿಕ್ ಈ ಥರ ಇಟ್ಕೊಂಡು ಇದನ್ನು ಸಹ ನಾವು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಡಿದ್ದೀವಿ ಅಂದರೆ ಫಿನಿಶಿಂಗ್ ನೀಟಾಗಿ ಬರುತ್ತೆ.
ಎರಡನ್ನು ಈ ಥರ ಇಟ್ಕೊಳ್ಳಿ, ಅಂದರೆ ಲೈನಿಂಗು ಮೈನ್ ಫ್ಯಾಬ್ರಿಕ್ ಎರಡನ್ನು ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ನೋಡಿ, ಇದನ್ನು ಈ ಥರ ಡಬಲ್ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು. ಈ ಥರ ಮಾಡ್ಕೊಂಡಿದ್ದೀವಿ ಅಂದರೆ ಫಿನಿಶಿಂಗ್ ನೀಟಾಗಿರುತ್ತೆ. ಈ ಥರ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ಜಿಗ್ಜ್ಯಾಗ್ ಆಗಲಿ ಓವರ್ಲಾಕ್ ಆಗಲಿ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಈ ಥರ ಸ್ಟಿಚ್ ಮಾಡ್ಕೊಳ್ಳಿ.
ಲೈನಿಂಗು ಮೈನ್ ಫ್ಯಾಬ್ರಿಕ್ಕು ಎರಡನ್ನೂ ಈ ಥರ ಹಿಡ್ಕೊಂಡು ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ತಾ ಬರಬೇಕು. ಈ ಬೆಲ್ಟ್ ಪಟ್ಟಿನೂ ಸಹ ಈ ಥರ ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಬೇಕು. ಇದೇ ಥರ ನಾವು ಇನ್ನೊಂದು ಸೈಡು ಸಹ ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಎರಡೂ ಕಡೆ ಎಡ್ಜಸ್ಸನ್ನು ಸ್ಟಿಚ್ ಮಾಡಿಕೊಂಡು ಈಗ ಪಟ್ಟಿಯನ್ನು ಇದ್ರ ಮೇಲೆ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು. ಸ್ಟಾರ್ಟಿಂಗಲ್ಲಿ ಎಂಡಲ್ಲಿ ರಫ್ ಸ್ಟಿಚ್ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಈ ಕೂಳೆ ಮೇಲೆ ಬರೋ ಥರ ಈ ಥರ ಇಟ್ಕೊಂಡು ನಾವೇನು ಹಾಫ್ ಇಂಚ್ ಮಾರ್ಜಿನ್ ಇಟ್ಕೊಂಡು ಮೊದಲು ಸ್ಟಿಚ್ ಮಾಡ್ಕೊಂಡಿರ್ತೀವೋ ಅದ್ರ ಮೇಲೆ ಈ ಪಟ್ಟಿಯನ್ನು ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಈ ಥರ ಸ್ಟಿಚ್ ಮಾಡ್ಕೊಳ್ಳೋವಾಗ ಈ ಪಟ್ಟಿ ಏನಾದರೂ ಸ್ವಲ್ಪ ಎಕ್ಸ್ಟ್ರಾ ಲೂಸ್ ಬರ್ತಾ ಇದೆ ಅಂದರೆ ಸಣ್ಣದಾಗಿ ಒಂದು ಫ್ರಿಲ್ಲನ್ನು ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ, ಸರಿ ಹೋಗುತ್ತೆ. ಈ ಕಡೆ ಎಡ್ಜಲ್ಲೂ ಸಹ ರಫ್ ಸ್ಟಿಚ್ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಬೆಲ್ಟ್ ಪಟ್ಟಿಯನ್ನು ಸ್ಟಿಚ್ ಮಾಡ್ಕೊಂಡಾಯಿತು. ನೋಡಿ, ಈ ಫ್ರಿಲ್ಸ್ ಎಲ್ಲ ನಮಗೆ ಈಕ್ವಲ್ ಆಗಿ ಬಂದಿದೆ ಫ್ರೆಂಡ್ಸ್. ಒಂದು ದೊಡ್ಡದು ಒಂದು ಚಿಕ್ಕದು ಆ ಥರ ಎಲ್ಲ ಬಂದಿಲ್ಲ. ನಾನು ಹೇಳ್ಕೊಟ್ಟಿರೋ ಮೆಥಡಲ್ಲಿ ನೀವು ಫ್ರಿಲ್ಸನ್ನು ಸ್ಟಿಚ್ ಮಾಡ್ಕೊಳ್ಳಿ. ಎಲ್ಲ ಫ್ರಿಲ್ಸು ಒಂದೇ ಸೈಜಲ್ಲಿ ಬರುತ್ತೆ. ಈ ಥರ ನಾವು ಸ್ಟಿಚ್ ಮಾಡಿಕೊಂಡು ಈಗ ಸೈಡ್ಸನ್ನು ಸ್ಟಿಚ್ ಮಾಡ್ಕೊಳ್ಬೇಕು. ಈ ಸೈಡ್ಸ್ ಸ್ಟಿಚ್ ಮಾಡ್ಕೊಳ್ಳೋವಾಗ ಉಲ್ಟಾ ಸೈಡ್ಗೆ ಇಟ್ಕೊಳ್ಳಿ. ಉಲ್ಟಾ ಸೈಡ್ಗೆ ಇಟ್ಕೊಂಡು ಇಲ್ಲಿ ನಾವು ಒಂದು 3.5 ಇಂಚಿಂದ 4 ಇಂಚು ಗ್ಯಾಪ್ ಬಿಟ್ಟು ಸ್ಟಿಚ್ ಮಾಡ್ಕೊಳ್ಬೇಕು. ಈ ಪಟ್ಟಿಯನ್ನು ಈಕ್ವಲ್ಲಾಗಿ ಇಟ್ಕೊಂಡು ಇಲ್ಲಿಂದ ರಫ್ ಸ್ಟಿಚ್ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು.
ನೋಡಿ, ಇಲ್ಲಿ ನಾನು ಸೈಡ್ ಸ್ಟಿಚ್ಚು ಸಹ ಮಾಡ್ಕೊಂಡಾಯಿತು. ಸೈಡಲ್ಲಿ ನೀವು ಡಬಲ್ ಸ್ಟಿಚ್ ಹಾಕ್ಕೊಳ್ಳಿ. ಈಗ ಸೀದಾ ಮಾಡಿ ತೋರಿಸ್ತೀನಿ ಫಿನಿಶಿಂಗ್ ಯಾವ ಥರ ಬಂದಿದೆ ಅಂತ. ನೋಡಿ ಫ್ರೆಂಡ್ಸ್, ಫೈನಲ್ ಆಗಿ ಫಿನಿಶಿಂಗ್ ಈ ಥರ ಕಾಣಿಸ್ತಾ ಇದೆ. ಕೆಳಗಡೆ ಹಾಕಿ ನಾನು ಫೈನಲ್ ಲುಕ್ಕು ಸಹ ತೋರಿಸ್ತೀನಿ. ಇದಕ್ಕೆ ನಾನು ದಾರಾನ ಹಾಕ್ತಾ ಇದ್ದೀನಿ. ದಾರ ಸ್ಟಿಚ್ ಮಾಡ್ಕೊಳ್ಳೋದು ಆಲ್ಮೋಸ್ಟ್ ಎಲ್ರಿಗೂ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್, ಅದಕ್ಕೋಸ್ಕರ. ಈಗ ಇದರ ಫೈನಲ್ ಲುಕ್ ಯಾವ ಥರ ಇದೆ ಅಂತ ಕೆಳಗಡೆ ಹಾಕಿ ನಾನು ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಫೈನಲ್ ಆಗಿ ಸ್ಕರ್ಟ್ ಫಿನಿಶಿಂಗ್ ಈ ಥರ ಕಾಣಿಸ್ತಾ ಇದೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ಸ್ಕರ್ಟ್ ಕಟಿಂಗ್ ಆ್ಯಂಡ್ ಸ್ಟಿಚಿಂಗ್ ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ಹೇಳ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದರ ಬ್ಲೌಸ್ ಕಟಿಂಗ್ ಆ್ಯಂಡ್ ಸ್ಟಿಚಿಂಗು ಸಹ ನಾನು ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ವಿಡಿಯೋನ ಮಿಸ್ ಮಾಡದೆ ನೋಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆಯೇ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. Thanks for watching.